ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back. ನಾನು ಇವತ್ತು ಒಂದು ಸ್ಪೆಷಲ್ ಆ್ಯಂಡ್ then ಇದು ಹಳೇ ಕಾಲದಿಂದನೂ ಮಾಡ್ಕೊಂಬಂದಿರೋ ಅಂಥದ್ದು ಒಂದು ಸಾಂಬಾರನ್ನ ತೋರಿಸ್ಕೊಡ್ತಾ ಇದ್ದೀನಿ. ಹಳೇ ಕಾಲ ಅಂತ ಹೇಳ್ತೀವಿ ಬಂದು ಅವರು ಎಷ್ಟು ಉಪಯೋಗವಾಗುವಂಥ ಸಾಂಬಾರುಗಳನ್ನ ಮಾಡಿ ಮಾಡ್ತಿದ್ರು ಅಂದರೆ ನಮ್ಮ ದೇಹಕ್ಕೆ ಯಾವ ಟೈಮಲ್ಲಿ ಯಾವ್ಯಾವ ಥರ ಸಾಂಬಾರು ಮಾಡಬೇಕು ಅನ್ನೋ ರೀತಿಯಲ್ಲಿ ಅವರು ಮಾಡ್ತಾಯಿದ್ರು. ನಾನೀಗ ಮಾಡ್ತಿರೋದು ಬೇಸಿಗೆ ಕಾಲಕ್ಕೆ ತುಂಬ ಒಳ್ಳೆಯದು, ಬಾಡಿ ತಂಪಾಗಿರುತ್ತೆ. ಆ ಕಾರಣಕ್ಕೆ ಬನ್ನಿ ಇವತ್ತು ನೋಡೋಣ ಅದಕ್ಕೆ ಏನೇನು ಬೇಕು ಅಂತಲೂ ಹೇಗೆ ಮಾಡೋದು ಅಂತಲೂ. ಸೊ ಈಗ ನಾನು ಒಂದು ಪಾನ್ ಇಟ್ಟಿದ್ದೀನಿ, ಅದಕ್ಕೆ ನಾನು ಸ್ವಲ್ಪ ಮೆಣಸಿನ್ಕಾಯಿನ ಹಾಕ್ಕೊಂಡು ಹಸಿರು ಮೆಣಸಿನ್ಕಾಯಿನ ಹಾಕ್ಬಿಟ್ಟು ಹುರಿತಾ ಇದ್ದೀನಿ ಬಂದು. ಸೊ ಹಸಿರು ಮೆಣಸಿನ್ಕಾಯಿ ನಾನು ಒಂದು ಹತ್ತು ತೊಗೊಂಡಿದ್ದೀನಿ, ಅದು ಖಾರ ಇರಲಿಲ್ಲ, ಸೊ ಹಾಗಾಗಿ ಅಷ್ಟು ತೊಗೊಂಡಿದ್ದೆ. ನೀವು ಖಾರ ಇದ್ದರೆ ಒಂದು ನಾಲ್ಕು ಹಾಕ್ಕೋಬೋದು, ಖಾರ ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಸೊ ಅದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ ನಾನು. ಸೊ ಕೊತ್ತಂಬರಿ ಸೊಪ್ಪು ಬರೀ ಸೊಪ್ಪಷ್ಟೇ ಅಲ್ಲ, ಅದರಲ್ಲಿರೋ ಅಂದರೆ ಸ್ಟೆಮ್ ಬರುತ್ತೆ ಅಲ್ಲ, ಅದರಲ್ಲೂ ಕೂಡ ತುಂಬ ಬೆನಿಫಿಟ್ಸ್ ಇರುತ್ತೆ ನಮ್ಮ ಹೆಲ್ತಿಗೆ. ಸೊ ಹಾಗಾಗಿ ಅದು ಸಮೇತ ಹಾಕ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಒಂದು ಎರಡು ಇಂಚು ಶುಂಠಿ, ಒಂದು ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಅದು ಅಷ್ಟೇ, ಬೆಳ್ಳುಳ್ಳಿ ಶುಂಠಿ ಹಾಕೋದ್ರಿಂದ ನಮಗೆ ಶೀತ, ಕೆಮ್ಮು, ನೆಗಡಿ ಅಥವಾ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಯಾವುದೂ ಇರೋದಿಲ್ಲ, ಯಾವುದೂ ಬರೋದು ಇಲ್ಲ. ಅದಾದಮೇಲೆ ನಾನು ಎರಡು ಸ್ಪೂನಷ್ಟು ಸೊಸೈಟಿ ಅಕ್ಕಿನ ಹಾಕ್ಕೊಂಡಿದ್ದೀನಿ ಇಲ್ಲಿ. ನಾನು ಏನಕ್ಕೆ ಇದು ಅಕ್ಕಿ ಕೂಡ ಹುರ್ಕೊಳ್ತಾ ಇದ್ದೀನಿ ಅಂತ ಅಂದರೆ ಅದ್ರದ್ದು ಹಸಿ ವಾಸನೆ ಹೋಗಬೇಕು, ಅದಕ್ಕೆ ನಾನು ಅಕ್ಕಿ ಕೂಡ ಫ್ರೈ ಮಾಡ್ಕೊಳ್ತಿದ್ದೀನಿ ಈ ಥರ. ಆಮೇಲೆ ಎಣ್ಣೆ, ತುಪ್ಪ ಈ ಥರದ್ದು ಏನೂ ಹಾಕಬಾರ್ದು, ಡ್ರೈ ಫ್ರೈ ಮಾಡ್ಕೋಬೇಕು. ಸೊ ಅದನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟ್ ನಾನು ಬಂದುಬಿಟ್ಟು ಉದ್ದಿನಬೇಳೆ, ಉದ್ದಿನ ಬೇಳೆನೂ ಕೂಡ ನಾನಿಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಅದು ಕೂಡ ಎರಡು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ಉದ್ದಿನ ಬೇಳೆನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಿಮಗೆ ಫ್ರೈ ಮಾಡ್ಕೊಂಡಾಗ ಅದ್ರ ಸ್ಮೆಲ್ಲೇ ಬೇರೆ ಥರ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಕಾಳುಗಳದ್ದು ಅಷ್ಟೇ ಸ್ಮೆಲ್ ಚೆನ್ನಾಗಿ ಕೂಡ ಇರುತ್ತೆ. ನೋಡಿ, ನಾನು ಇಷ್ಟು ಫ್ರೈ ಮಾಡ್ತೀನಿ. ಇಷ್ಟು ಫ್ರೈ ಆದರೆ ಸಾಕು, ಅದೊಂಥರ brown colour, light brown colour ಆದರೆ ಸಾಕು, ಅದನ್ನು ಹಾಕ್ಕೊಳ್ಳಿ ಅದಕ್ಕೆ. ಅದಾದಮೇಲೆ ಕಡಲೆಬೇಳೆ ಎರಡು ಎರಡು ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನಾನು ನೀಟಾಗಿ. ಇದು ಅಷ್ಟೇ ಒಂಥರ ಗೋಲ್ಡ್ ಕಲರ್, ಆಲ್ಮೋಸ್ಟ್ ಅದು ಗೋಲ್ಡೇ ಇರುತ್ತೆ, ಸ್ವಲ್ಪ ಫ್ರೈ ಆಗೋಂಗೆ ಕಾಣಿಸ್ಬೇಕು. ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ ಆ ಥರ, ಅಷ್ಟು ಫ್ರೈ ಆದರೆ ಸಾಕು. ಸೊ ಇದನ್ನು ಕೂಡ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನಾನು ನೆಕ್ಸ್ಟ್ ಬಂದು ಎರಡು ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತೀನಿ. ಎರಡಲ್ಲ, ಒಂದು ಕಾಲು ಒಂದೂವರೆ ಅಷ್ಟು ಜೀರಿಗೆ. ಜೀರಿಗೆನೂ ಅಷ್ಟೇ ನಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಇದ್ದರೆ, ಡೈಜೆಸ್ಟಿವ್ ಸಿಸ್ಟಮ್ಸ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದಕ್ಕೆಲ್ಲ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಜೀರಿಗೆ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ ಬಂದು. ಸೊ ಮತ್ತು ಮೆಣಸು, ಶೀತ, ಕೆಮ್ಮು, ನೆಗಡಿ ಈ ಥರದ್ದು ಏನಾದರೂ ಒಂದಿತ್ತು ಅಂದರೂ ನಮಗೆ ಮೆಣಸು ಹಾಕೋದ್ರಿಂದ ಅದೆಲ್ಲ ನಮಗೆ ಅಲ್ಲೇ ಕ್ಲಿಯರ್ ಮಾಡುತ್ತೆ. ಆ್ಯಂಡ್ then ಕಫ ಏನಾದರೂ ಕಟ್ಟಿತ್ತು ಅಂದರೆ ಅದರಿಂದನೂ ಕೂಡ ನಮಗೆ ಕ್ಲಿಯರ್ ಮಾಡುತ್ತೆ ಅನ್ನೋದಕ್ಕೋಸ್ಕರ ನಾನು ಮೆಣಸು ಹಾಕ್ಕೊಳ್ತೀನಿ. ಅದು ಅಷ್ಟೇ ಒಂದು ಸ್ಪೂನಷ್ಟು ಮೆಣಸು ಹಾಕಿದ್ದೀನಿ ನಾನಿಲ್ಲಿ. ಸೊ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ಅದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ಬಂದು. ಇದಿಷ್ಟನ್ನು ಆಗಿದ ತಕ್ಷಣ ಗ್ರೈಂಡ್ ಮಾಡ್ಕೋಬೇಕು. ಈ ಗ್ರೈಂಡಿಂಗ್ it ಆಗಿದೆ ನಮ್ಮ ಮನೇಲಿ. ಸೊ ಈಗ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾನು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ, ಕೊಕೊನೆಟ್ ಆಯಿಲ್ ಹಾಕ್ಕೊಳ್ತಿದ್ದೀನಿ. ಆ ಎಣ್ಣೆ ಕಾಯ್ದು ಕಾಯ್ದಾದಮೇಲೆ ನೆಕ್ಸ್ಟ್ ನಾನು ಬಂದುಬಿಟ್ಟು ಏನು ಮಾಡ್ತೀನಿ ಅಂತಲೂ ಹೇಳ್ತಾ ಇದ್ದೀನಿ. ಈ ಸಾಂಬಾರನ್ನ ನಾವು ಮಾಡ್ತಾ ಇದ್ದೀವಲ್ಲ, ಇದು ಈಗ ಮಾಡೋದಕ್ಕೆ ಮಾತ್ರ. ಆ್ಯಂಡ್ then ಇದನ್ನು ಕುದ್ಸೋಕ್ಕಾಗಲ್ಲ, ಅಂದರೆ ಮತ್ತೆ ಮತ್ತೆ ಬಿಸಿ ಮಾಡೋದಕ್ಕಾಗಲ್ಲ ಈ ಸಾಂಬಾರು. ಸೊ ನಾನು ನೋಡಿ ಇವಾಗ ಸ್ವಲ್ಪ ಸಾಸಿವೆ ಹಾಕ್ಕೊಂಡೆ ಸಾಂಬಾರಿಗೆ, I mean ಒಗ್ಗರಣೆಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಬಂದಿಲ್ಲಿ ಕರ್ಬೇವಿನ ಸೊಪ್ಪು ಎಲ್ಲ ನಾರ್ಮಲಾಗಿ ಒಗ್ಗರಣೆಗೆ ಏನೇನು ಹಾಕ್ಕೊಳ್ತೀವಿ ಅದೇ ಥರ ಸ್ವಲ್ಪ ಉದ್ದಿನ ಬೇ ಅಲ್ಲ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಹೌದು, ನಾನು ಕಡಲೆಬೇಳೆ ಫ್ರೈಗೂ ಹಾಕ್ಕೊಂಡಿದ್ದೆ, ನಾನು ಜಸ್ಟ್ ಇಲ್ಲೂ ಹಾಕ್ಕೊಳ್ತೀನಿ. ಇಲ್ಲಿ ಹಾಕ್ಕೊಳ್ತಿರೋದು ಟೇಸ್ಟ್ಗೆ ಹಾಗೆ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ ಕಡಲೆಬೇಳೆನ. ಅದು ಆಪ್ಷನಲ್, ನೀವು ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ನಾನು ಅದಾದಮೇಲೆ ಒಂದೆರಡು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು, ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಾಗಿದೆ. ಇದು ಫ್ರೈ ಆಗ್ತಿದ್ದಂಗೆ ನಾನು ಸೋರೆಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಂದು ವಿಷಲ್ನ ಕೂಗಿಸಿ ಎತ್ತಿಟ್ಕೊಂಡಿದ್ದೆ ನಾನು. ಸೊ ಅದನ್ನು ಸೋರೆಕಾಯಿನ ನಾನಿಲ್ಲೇ ಹಾಕ್ತಾಯಿದ್ದೀನಿ. ಸೊ ಇದ್ರ ನೀವು ಸೋರೆಕಾಯಿ ಬದಲು ಬೇಕಾದರೆ ಬೇರೆ ಬೇರೆ ಸೌತೆಕಾಯಿನ ಹಾಕ್ಕೋಬೋದು. ಸೋರೆಕಾಯಿ ಯೂಸ್ ಮಾಡ್ತಾರೆ, ಸೌತೆಕಾಯಿ ಯೂಸ್ ಮಾಡ್ತಾರೆ, ಮತ್ತು ಇನ್ನೇನು ಯೂಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ನೀವು ಇಲ್ಲ ನಮಗೆ ಸೌತೆ ಸೌತೆಕಾಯಿ ಸೋರೆಕಾಯಿ ಏನೂ ಬೇಡ ಅಂದರೆ ಖಾಲಿ ಬರೀ ಮಸಾಲೆ ಮಾಡ್ಕೋಬೋದು, ಅದು ಅಷ್ಟೇ ಚೆನ್ನಾಗಿ ಬರುತ್ತೆ. ಸೊ ನಾನೀಗ ಸೌರೆ ಸೌತೆಕಾಯಿ ಅಂದರೆ ಸೌ ಸೋರೆಕಾಯಿ ಆಲ್ಮೋಸ್ಟ್ ಚೆನ್ನಾಗಾಗಿದ್ದರಿಂದ, ಅಂದರೆ ಫ್ರೈ ಆಗಿರುತ್ತೆ ಸ್ವಲ್ಪ, ಅದಕ್ಕೆ ನನಗೆ ಮಸಾಲ ಹಾಕಿಬಿಟ್ಟು ಸ್ವಲ್ಪ ಅದೇ ಮಿಕ್ಸಿ ಜಾರ್ ನೀರನ್ನ ತೊಳೆದ್ಬಿಟ್ಟು ನಾನು ಅದಕ್ಕೆ ಹಾಕಿದೆ. ಸೊ ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು ಬಂದಿಲ್ಲಿ. ನೀಟಾಗಿ ಈ ಥರ ಮಿಕ್ಸ್ ಮಾಡಿ, ಈರುಳ್ಳಿ ಟೊಮೊಟೊ ಅದೇನೂ ನೆಸೆಸಿಟೀಸ್ ಬೇ ಇರಲ್ಲ ಇದಕ್ಕೆ. ಸೊ ಈ ಥರ ನೋಡಿ, ಈ ಥರ ನೀಟಾಗಿ ಕುದಿಸ್ಕೋಬೇಕು. ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಕುದಿಸ್ಕೋಬೇಕು. ಈ ಥರ ಮಾಡಿಕೊಂಡ್ರೆ ಆ್ಯಕ್ಚುಲಿ ಮಸಾಲ ರೆಡಿ. ಸೊ ಇವಾಗ ನಿಮಗೆ ಅದಕ್ಕೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಮಾತ್ರ ಮಸಾಲೆಗೆ ನೀವು ಮೊಸರು ಹಾಕ್ಕೋಬೇಕು. ಅಂದರೆ ಫುಲ್ ಮಾಡಿದಷ್ಟು ಮಸಾಲೆಗೆ ಮೊಸರು ಹಾಕ್ಕೋಬೇಡಿ, ತುಂಬ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ನಿಮ್ಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಮಸಾಲ ಹಾಕ್ಕೊಂಡು ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ನೀವು ಆವಾಗ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ಸಾಂಬಾರು ರೆಡಿನೇ ಆಗೋಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಸಾಂಬಾರು. ಆಲ್ಮೋಸ್ಟ್ ಎಲ್ಲ ಮಿಕ್ಸ್ ಮಾಡಿ ರೆಡಿ ಇಟ್ಟಿದ್ದೀನಿ ನಾನೀಗ. ಸೊ ಎಕ್ಸ್ಟ್ರಾ ಸ್ವಲ್ಪ ಮಸಾಲ ಉಳಿತು, ಅದನ್ನ ಬಾಕ್ಸಿಗೆ ಹಾಕಿ ಫ್ರೀಝರಲ್ಲಿ ಇಟ್ಟಿದ್ದೀನಿ ನಾನು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಲಾಸ್ಟಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ ಇದನ್ನು. ಈ ಥರ ಮಾಡಾದ್ಮೇಲೆ ಮತ್ತೆ ಬಿಸಿ ಮಾಡಬೇಕು ಅನ್ನೋದಿಲ್ಲ ಅಥವಾ ಮತ್ತೇನು ಮಾಡಬೇಕು ಅನ್ನೋ ನೆಸೆಸಿಟೀಸ್ ಇಲ್ಲ, ಇಷ್ಟೇ ಮಾಡಿದ್ರೆ ಸಾಕು. ಸೊ ಇಷ್ಟು ಮಾಡಿದ್ರೆ ಸಾಂಬಾರು ರೆಡಿಯಾಗಿದೆ ಬಂದು. ತುಂಬ ಚೆನ್ನಾಗಿದೆ, ಗಟ್ಟಿಯಾಗೇ ಇರಬೇಕು ಆ್ಯಕ್ಚುಲಿ ಇದು. ನೀರು ನೀರು ಥರ ಆದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ ಸಾಂಬಾರು. ಇದ್ರ ಜೊತೆಗೆ ಮುದ್ದೆ ತಿಂತಾಯಿದ್ರೆ ಆಹಾ ಅನ್ನಂಗಿರುತ್ತೆ ಬಂದು, ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಅಶಾಳೆ, ಅಂದರೆ ಸೋರೆಕಾಯಿ ಅಶಾಳೆ ಎರಡೂ ಕೂಡ ತುಂಬ ಚೆನ್ನಾಗಿದೆ. ಜೊತೆಗೆ ಇದು ನಿಮಗೊಂದು ಮಾತು, ದೇಹಕ್ಕೆ ತಂಪೆನಿಸುವ, ಮನಸ್ಸಿಗೆ ಹಾಯಿ ಎನಿಸುವ, ಹೊಟ್ಟೆಯನ್ನು ತುಂಬಿಸುವ, ಬಿಸಿಲಿನ ಕಾಲಕ್ಕೆ ಸೂಕ್ತ ಎನಿಸುವ ಸೋರೆಕಾಯಿ ಅಶಾಳೆಯನ್ನು ಮಾಡಿ ತಿನ್ನಿ. So thank you so much ನನ್ನ ವಿಡಿಯೋನ ವಾಚ್ ಮಾಡಿದ್ದಕ್ಕೆ. ಎಲ್ಲರೂ ಹೀಗೆ ಚೆನ್ನಾಗಿರಿ. Thank you.